ನೋಡಿ, ನೀವು ನೋಡ್ತಾ ಇದ್ರಲ್ಲ, ಅಲ್ಲಿ ಮನೆಗಳು ಕಾಣಿಸ್ತಾ ಇದೆ ನೋಡಿ ಸರ್. ನೆಲಮಂಗಲ ಏರ್ಪೋರ್ಟ್ ಬರ್ತಾ ಇದೆಯಲ್ಲ, ಅದ್ರ ಮಧ್ಯದಲ್ಲೇ ನಾನು ಲೇಔಟ್ ಅಂತ ಖಂಡಿತ ಸುಳ್ಳನ್ನ ತಲೆ ಮೇಲೆ ಹೊಡೆದಂಗೆ ನಾನು ಹೇಳ್ತಾ ಇಲ್ಲ ಸರ್. ಬಟ್ ನೆಲಮಂಗಲ ಏರ್ಪೋರ್ಟ್ ಪಕ್ಕದಲ್ಲಿ ಒಂದು ಬ್ಯೂಟಿಫುಲ್ ಲೊಕೇಶನಲ್ಲಿ ಒಂದು ಒಳ್ಳೆ ಲೇಔಟ್ನ ಮಾಡಿದ್ದೀನಿ ಅಂತ ಹೇಳ್ತೀನಿ ಸರ್. ಪ್ರೆಸೆಂಟ್ ಇಲ್ಲಿ ಬೈಲಾಂಜನೇಯ ಸ್ವಾಮಿ ಟೆಂಪಲ್ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ನೋಡ್ತಾ ಇದ್ರೆ ಇಂಗ್ಲೀಷ್ ಮೀಡಿಯಂ ಸ್ಕೂಲು ಹಿತಾ ಚೇತನ ಅಂತ. ನೆಲಮಂಗಲದ ಹತ್ರ DC conversion ಈ ಖಾತಾ ಪ್ರಾಪರ್ಟಿ ಇಷ್ಟು ಕಡಿಮೆ ಬೆಲೆಗೆ ಯಾರೂ ಕೊಡಲ್ಲ. 100% ಲೀಗಲ್ ಡಾಕ್ಯುಮೆಂಟ್ಸು, ಜನರಲ್ ಪ್ರಾಪರ್ಟಿ, ನನ್ನ ಹೆಸರಲ್ಲೇ ಇರೋದು. ಎಲ್ಲರಿಗೂ ನಮಸ್ಕಾರ, ದುರ್ಗಾಶ್ರೀ ವೆಂಚರ್ಗೆ ಸುಸ್ವಾಗತ. ಇದುವರೆಗೂ ನಿಮ್ಮ ಪ್ರೋತ್ಸಾಹದಿಂದ ಸಾಕಷ್ಟು ಲೇಔಟ್ಗಳನ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ತಾ ಬಂದಿದ್ದೀವಿ. ಇದೀಗ ನೆಲಮಂಗಲದಲ್ಲಿ ಚಿಕ್ಕನಳ್ಳಿ ಗ್ರಾಮದಲ್ಲಿ ಮಾಡಿರುವಂಥ DC conversion property ಬಗ್ಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ ಸರ್. ನಮ್ಮ ಲೇಔಟಲ್ಲಿ ಎಂಟ್ರೆನ್ಸ್ ರೋಡ್ ಬಂದ್ಬಿಟ್ಟು 30 ಫೀಟ್ ರೋಡ್ಸ್ ಕೊಟ್ಟಿದ್ದೀವಿ. ಸಬ್ ರೋಡ್ಸು 25 ಫೀಟ್ ರೋಡ್ ಕೊಟ್ಟಿದ್ದೀವಿ. ಮನೆ ಕಟ್ಕೊಳ್ಳೋದಕ್ಕೆ ಏನೆಲ್ಲ ಡೆವಲಪ್ಮೆಂಟ್ಸ್ ಬೇಕು ಸರ್? ಒಂದು 24/7 ಪವರ್ ಬೇಕಾಗತ್ತೆ, ಕೊಟ್ಟಿದ್ದೀವಿ. ಹಾಗೆ ನೀವು ನೋಡ್ತಾ ಇರ್ಬೋದು, ಡ್ರೈನೇಜ್ ಕೆಲಸನೂ ಮುಗಿದಿದೆ. ಆಮೇಲೆ ಸ್ಲ್ಯಾಬ್ಸ್ ಹಾಕಿದ್ದೀವಿ. ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ವಸತಿ ಬೇಕೋ ಪ್ರತಿಯೊಂದು ಕೊಟ್ಟಿದ್ದೀವಿ. ಈಗ ನೀವು ನೋಡ್ತಾ ಇದ್ದಿರಲ್ಲ, ಈ ರೋಡ್ ಬಂದ್ಬಿಟ್ಟು ನೆಲಮಂಗ್ಲಕ್ಕೆ ಹೋಗುತ್ತೆ. ಹಾಗೆ ದೊಡ್ಡಬಳ್ಳಾಪುರ ರೋಡ್ಗೂ ಕನೆಕ್ಟಿವಿಟಿ ಇದೆ. ಸ್ಟೇಟ್ ಹೈವೇಯಿಂದ ಜಸ್ಟ್ 2 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಮ್ಮ ಲೇಔಟ್ ಬರುತ್ತೆ. ಈ ಕಡೆ ನೀವು ನೋಡ್ತಾ ಇದ್ದೀರ ನೋಡಿ, ಇದು ತ್ಯಾಮಗುಂಡ್ಲಿಗೆ ಹೋಗೋ ರೋಡು ಮತ್ತು ನಿಮಗೆ ಚಿಕ್ಕಮದುರೈ ಟೆಂಪಲ್ಗೆ ಹೋಗುವಂಥ ರೋಡ್ ಇದು. ಮತ್ತು ನೀವು ದೇವನಹಳ್ಳಿಗೆ ಆಗಿರ್ಬೋದು, ಈಗ ತುಂಬ ಹೈಲೈಟ್ ಆಗ್ತಾ ಇದೆ ಸರ್. ಕ್ವೀನ್ ಸಿಟಿ ಆಗಿರ್ಬೋದು, ಸೆಕೆಂಡ್ ಏರ್ಪೋರ್ಟ್ ಆಗಿರ್ಬೋದು, ಅದು ಎಲ್ಲದಕ್ಕೂ ಮಧ್ಯದಲ್ಲಿ ಒಂದು ಬ್ಯೂಟಿಫುಲ್ ಲೊಕೇಶನಲ್ಲಿ ಮಾಡಿರುವಂಥ ಬೆಸ್ಟ್.